ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಮಸ್ತ್ ಆರಾಮದಿ ನೋಡ್ರಿ. ಬರ್ರಿ, ಇವತ್ತಿನ ಈ ಡೇ ವ್ಲಾಗ್ ಹೆಂಗೆ ಹೋಗುತ್ತಾ ಏನು ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನೂ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಎಸ್ ಫ್ರೆಂಡ್ಸ್, ಇವತ್ತಿನ ಈ ಡೇ ವ್ಲಾಗ್ನಾಗ ಫೈನಲಿ ತಂಗಿ ಮಾಂಗಲ್ಯ ಚೈನ್ ಡಿಸೈನ್ ತೋರ್ಸಕತ್ತೀನಿ. ಎಷ್ಟು ಜನ ಕಮೆಂಟ್ ಹಾಕಿದ್ರಿ ಕಮೆಂಟ್ ಹಾಕಿದ್ರಿ ಅಂತಂದ್ರೆ ಒಂದು ಮೂರು ಮೂರು ತಿಂಗಳಿಂದ ಅಂತ ಅನ್ಕೊಂತೀನಿ ಮೇ ಬಿ. ತಂಗಿ ಮಾಂಗಲ್ಯ ಚೈನ್ ತೊಗೊಂಡಿದ್ದು ನೋಡಿ ತೋರಿಸ್ರಿ ತೋರಿಸ್ರಿ, ಶಾರ್ಟ್ ಮಾಂಗಲ್ಯ ಚೈನು ಲಾಂಗ್ ಮಾಂಗಲ್ಯ ಚೈನ್ ಅಂತ ಸುಮಾರು ಜನ ಕಮೆಂಟ್ ಹಾಕಿದ್ರಿ. ಬಟ್ ತೋರ್ಸಕ್ಕೆ ಒಟ್ಟ ಟೈಮನ ಸಿಕ್ಕಿರಲಿಲ್ಲ. ಸೊ ಫೈನಲಿ ಇವತ್ತಿನ ವ್ಲಾಗ್ನಾಗ ತೋರ್ಸಕ್ಕಂತೀನಿ ನೋಡ್ರಿ. ಆ್ಯಂಡ್ ಪೂರ್ತಿಯಾಗಿ ವ್ಲಾಗ್ ನೋಡಿ ಹೆಂಗೈತಿ ಅಂತಂದು ಕಮೆಂಟ್ ಮಾಡಿ ಹೇಳೋದನ್ನ ಮರಿಬೇಡ್ರಿ.
ನೀವು ಸ್ವಲ್ಪ ವ್ಯೂವರ್ಸ್ ಎಲ್ಲ ಕಮೆಂಟ್ ಹಾಕಿದ್ರಿ. ಯಾವಾಗ ಅಂತಂದ್ರೆ ಜಾತ್ರೆಗೆ ಬಂದಿದ್ವಿ ನೋಡ್ರಿ ನಾನು ತಂಗಿ. ಸೊ ಆ ಟೈಮ್ನಾಗ ಒಂದು ಬ್ಲಾಗ್ನಾಗ ಕಮೆಂಟ್ ಹಾಕಿದ್ರಿ, ತಂಗಿ ಮಾಂಗಲ್ಯ ಚೈನ್ ತೊಗೊಂಡಾಳ, ಸೊ ತೋರಿಸ್ರಕ್ಕ ತೋರಿಸ್ರಿ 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 ಅಂತಂದು ಎಷ್ಟು ಕಮೆಂಟ್ ಹಾಕ್ಯಾರ ಅಂತಂದ್ರೆ ಹೇಳಕ್ಕ ಸಾಧ್ಯ ಇಲ್ಲ, ಅಷ್ಟು ಕಮೆಂಟ್ ಹಾಕ್ಯಾರ. ಸೊ ನಾನು ತೋರಿಸ್ಬೇಕು ಅಂತಂದ್ರೆ ತೋರ್ಸೋಕ್ಕಾಗಲೇ ಇಲ್ಲ ನೋಡ್ರಿ. ಆ್ಯಂಡ್ ನೆಕ್ಸ್ಟು ನಮ್ಮೂರು ಕಡಿವಾರಕ್ಕೆ ಬಂದಿದ್ವಿ. ಸೊ ಅವಾಗಾರ ತೋರಿಸ್ಬೇಕಂತಂತಂದ್ರೆ ನಾನು ಬಾಗಲಕೋಟೆ ಹೋದೆ, ನಮ್ಮಮ್ಮಗೆ ಆರಾಮಿಲ್ಲ ಅಂಥೇಳಿ ಈಕಿ ಅವ್ರ ಊರಿಗೆ ಹೋಗ್ಬಿಟ್ಲು ನೋಡ್ರಿ ನಾನು ಬರೋದ್ರೊಳಗೆ. ಸೊ ಅವಾಗೂ ತೋರ್ಸೋಕ್ಕಾಗಲಿಲ್ಲ. ಸೊ ಫೈನಲಿ ಇವತ್ತು ಕಾಲ ಕೂಡಿ ಬಂದೈತೆ ನೋಡ್ರಿ. ಮಾಂಗಲ್ಯ ಚೈನ್ ತೊಗೊಂಡಳ ತಂಗಿ, ತೋರಿಸ್ರಿ ಪ್ಲೀಸ್ ಬ್ಲಾಗ್ನಾಗ ಎಷ್ಟು ಗ್ರಾಮ್ ಐತಿ ಏನು ಅಂತಂದೆಲ್ಲ ಕೇಳ್ತಿದ್ರಿ. ಸೊ ಫಸ್ಟು ಮಾಂಗಲ್ಯ ಚೈನ್ ತೋರಿಸ್ತೀನಿ, ಎಷ್ಟು ಗ್ರಾಮ್ ಐತಿ ಏನಂತಂದು ಲಾಸ್ಟ್ ಹೇಳ್ತೀನಂತ. ಸೊ ನೋಡ್ರಿ ಮಾಂಗಲ್ಯ ಚೈನ್, ಇದು ಶಾರ್ಟ್ ಮಾಂಗಲ್ಯ ಚೈನ್. ಸೊ ಹತ್ತಿರದಿಂದ ಡಿಸೈನ್ ನೋಡ್ತಾ ಇರ್ಬೋದು, ಅದೇನು ಟೈರ್ ಡಿಸೈನ್ ಅಂತಾರಲ್ಲ, ಸೊ ಆ ಡಿಸೈನ್ ತೊಗೊಂಡಾಳ ನೋಡ್ರಿ. ಟೈರ್ ಡಿಸೈನ್ ಐತಿ. ಸೊ ಎರಡೆರಡು ಕರಿಮಣಿ ಬಂದಾವಿಲ್ಲೇ. ಆ್ಯಂಡ್ ಮಾಂಗಲ್ಯ ಬಂದು ಈ ರೀತಿಯಾಗೈತಿ. ಸೊ ನೋಡ್ತಾ ಇರ್ಬೋದು ಕ್ಯೂಟಾಗಿ ನೋಡ್ರಿ ಎಷ್ಟು ಸಣ್ಣ ಅದಾವು, ಚೆನ್ನಾಗೈತೆ ಫ್ರೆಂಡ್ಸ್ ಇದು. ಸೊ ಈ ರೀತಿಯಾಗಿ ಐತಿ ನೋಡ್ರಿ. ಹ್ಞೂ ಚೆನ್ನಾಗಿ ಕಾಣಿಸುತ್ತೆ. ಹಾಕ್ಕೊಂಡೆ ಇಲ್ಲಿ ನೋಡ್ರಿ. ಹಾಂ ಹಾಕೋಬೇಕಿಲ್ಲ, ಚಂದ ಐತಿ.
ಎಷ್ಟು ಸಣ್ಣ ಐತಿ ಅದನ್ನೆಲ್ಲ ಹಾಕೋತಾಳ ಚಿಕ್ಕಮ್ಮ.
ಓ ಶಾರ್ಟ್ ಮಂಗಲ ಚೈನ್ ನೋಡ್ರಿ.
ಏನ್ ಬೇ?
ಏನ್ ಬೇವ ಚಿ ಅಜ್ಜಿ ಕರೆಯಕತ್ತ ನೋಡಿ, ಏನ್ ಅಜ್ಜಿ ಅಂತ ಕೇಳ್ಬೋಗು.
ಎಷ್ಟು ಸಣ್ಣ ಐತಿ ಚಿಕ್ಕಮ್ಮ ಎಲ್ಲ ಹಾಕೋತಾಳ ಅದನ್ನ.
ಶಾರ್ಟ್ ಮಂಗಲ ಚೈನ್ ಅಂಕರ. ಸೊ ಈ ರೀತಿಯಾಗಿ ಐತಿ. ಹಂಗೆ ಈಗ ಊಟ ಉಣ್ಣಕಂತಾಳ, ನಾನೇ ಈಗ ಉಣ್ಬೇಕು. ಆ್ಯಂಡ್ ಈಗ ನಮ್ಮ ಚಿನ್ನಿ ಮಕ್ಕೊಂಡಾಳಲ್ಲ, ಮತ್ತು ಈಕಿನ ಕೈ ಬಿಡಂಗಿಲ್ಲ ನಮ್ಮ ಚಿನ್ನಿ. ಹಾಗಾಗಿ ನಾನು ಇದನ್ನೊಂದು ವಿಡಿಯೋ ಮಾಡಿಕೊಂಡು ಊಟ ಮಾಡ್ತೀನಿ. ಸೊ ಲಾಂಗ್ ಮಂಗಲ ಚೈನ್ ನೋಡ್ರಿ, ಈ ರೀತಿಯಾಗಿ ಐತಿ.
ಸೊ ಈ ರೀತಿಯಾಗಿ ಐತಿ ನೋಡ್ರಿ. ಇದನ್ನು ಟೈರ್ ಡಿಸೈನ್ ಅನ್ನ. ಸೊ ಮಾಂಗಲ್ಯ ಬಂದು ಈ ರೀತಿಯಾಗಿ ಐತಿ ನೋಡ್ರಿ, ಚೆನ್ನಾಗೈತಿ. ನಂಗಂಕರ ಇಷ್ಟ ಆಯ್ತು ನೋಡ್ರಿ. ಆ್ಯಂಡ್ ಇಲ್ಲಿನೂ ಎರಡೆರಡು ಕರಿಮಣಿ ಬಂದವು, ನೋಡ್ತಾ ಇರ್ಬೋದು. ಡಿಸೈನ್ ಹತ್ತಿರದಿಂದ ತೋರ್ಸಾಕತ್ತೀನಿ ನೋಡ್ರಿ. ಹ್ಞೂ ನೋಡ್ರಿ, ಇನ್ನೇನು ಹಾಕ್ಕೊಂಡಿದ್ಲು ಬರ್ತಡೇಕ. ಸೊ ನೋಡ್ರಿ, ನೋಡ್ತಾ ಇರ್ಬೋದು ಮಂಗಲ ಚೈನ್ ಈ ರೀತಿಯಾಗಿ ಐತಿ. ಇದು ಎಷ್ಟು ಗ್ರಾಮ್ ಐತಿ ಅಂತಂದ್ರೆ ಎಷ್ಟು ಗ್ರಾಮ್ ಐತ್ಲಿ?
ಹ್ಮ್
ಹಾಂ, ನಾಲ್ಕು ತೊಲೆ ಐತಿ ನೋಡ್ರಿ ಇದು ಮಂಗಲ ಚೈನ್. ನೋಡ್ತಾ ಇರ್ಬೋದು, ನಾಲ್ಕು ತೊಲೆದ ಐತಿ ನೋಡ್ರಿ ಫ್ರೆಂಡ್ಸ್. ವಿಡಿಯೋ ಮಾಡಕಂತೀವ, ನಿಂದು ಮಾಡುವ, ನಿಂದೊಂದು ಹೆಂಡಿ ಪುಟ್ಟಿ ಬರ್ತೈತಿ. ಹಾ ಹಾ ನೋಡ್ತಿ ತಾಯಿ ಚೈನ ತಡ್ರಿ. ಎಷ್ಟು ತೊಲೆದೈತ್ಲೆ ಇದು ಮಂಗಲ ಚೈನ?
ನಾಲ್ಕು ತೊಲಿದೈತಿ.
ನಾಲ್ಕು ತೊಲೆದೈತಿ.
ಹ್ಮ್
ಸೊ ಇದು ನಾಲ್ಕು ತೊಲೆದೈತಿ ನೋಡ್ರಿ.
ಅದು ದೀಡ್ ತೊಲಿದೈತಿ.
ಇದು ದೀಡ್ ತೊಲಿದೈತಿ ನೋಡ್ರಿ. ಇದು ದೀಡ್ ತೊಲಿದೈತೆ ಇದು.
ಹ್ಮ್
ಎಲ್ಲ ಸುಳ್ಳು ನೋಡ್ರಿ, ಯಾ ನಾಲ್ಕು ತೊಲೆನೂ ಇಲ್ಲ, ಯಾ
ಹಾ ಗುದ್ದ್ಯಾರ ನಿನ್ನ ಯಾರಿಗಾರ ಹೋಗಿ ಹಿಂಗ ಹೇಳಿ ಸರಿ. ಹಾ ಸುಳ್ಳು ವಿಡಿಯೋ ಮಾಡ್ಕೊಂತ ಈಕೆ ಹೇಳೋದೆಲ್ಲ ಬೋಗ್ರಿ, ಎಲ್ಲ ಸುಳ್ಳ ಹೇಳ್ತಾಳ. ನೀವ್ ಆಕಿನ್ ಮಾತ್ ನಂಬಾಕ್ ಹೋಗ್ಬೇಡ್ರಿ, ನನ್ ಮಾತ್ ನಂಬ್ರಿ.
ನಮ್ ಹ್ಮ್ ಇಕ್ಕಿನ ವಾರಿ ಆದ್ರೆ ಇಕ್ಕಿನ ಮಾತು ನಂಬೇಡ್ರಿ, ನನ್ನ ಮಾತು ನಂಬ್ರಿ.
ನಾನು ಆರಿ ಇವು ನನ್ನ ಅಷ್ಟ ನಂಬ್ರಿ ನೀವು. ಹಾ ಹಾ
ಇದು ನಾಲ್ಕು ತೊಲೆನೂ ಇಲ್ಲ, ಇದು ದೀಡ್ ತೊಲೆನೂ ಇಲ್ಲ, ಎಲ್ಲ ಆರ್ಟಿಫಿಷಿಯಲ್ ಮಾಂಗ.
ಹಾ ನಿನ್ ಬುದ್ಧಿ ಬಿಡ್ತೀನಿ ನಿನ್ನ. ಇದು ಇದು ಕೊಳ್ಳಾಗ ಐತಲ್ರಿ, ಇದು ಜೋಗ್ಯರ್ದ್ರಿ ಇದು. ಆ ಅದಕ್ಕ ಪೇಂಟ್ ಹೊಡ್ಕೊಂಬಂದ ಹಾಕೊಂಬಂದಾಳ ನೋಡ್ರಿ.
ಹ್ಞೂ, ಇದು ಜೋಗ್ಯಾರದ್ರಿ, ಇದು ಬಂಗಾರದ್ರಿ.
ಹಾ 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 ಹೇಳ್ರಿ.
ಇದು ಇದ್ರಾಗನ ತಿಳ್ಕೊರಿ, ಅಪೋಸಿಟ್ ಆಯ್ತ್ರಿ.
ಹಾ
ಇದು ಜೋಗ್ಯಾರ್ದಿಲ್ರಿ, ಇದ್ರ ಅಪೋಸಿಟ್ ಏನ್ರಿ?
ಹಾ
ಗೋಲ್ಡ್. ಇದು ಬಂಗಾರದ, ಇದು ಅಪ ಇದು ಆರ್ಟಿಫಿಷಿಯಲ್ ಜ್ಯುವೆಲ್ರಿ ನೋಡ್ರಿ, ರೋಡ್ ಗೋಲ್ಡ್.
ಹಾ ಹಾ ಆಕೆ ಹೇಳೋದೆಲ್ಲ ಸುಳ್ಳ ನೋಡ್ರಿ. ಹಾ
ತಂಗಿ ತಗೊಂಡ ತಗೊಂಡ ಎಷ್ಟು ತಿಂಗಳಾದ್ಲೆ? ಫೆಬ್ರವರಿ ಒಟ್ಟು ಜಾತ್ರೆ ಒಳಗೆ February, March, April, May, June, ನಾಲ್ಕು ತಿಂಗಳಾತ್ ನೋಡ್ರಿ ತಗೊಂಡ ತಂಗಿ. ಸೊ ರೋಡ್ ಗೋಲ್ಡ್ ಇದು ಮಂಗಲ್ಯ ಚೈನು,
ಹಾಕೊಂಡೆ ಇಲ್ರಿ ನಾನಂತ್ರು.
ಬಂಗಾರಕ್ಕಿಂತ ಬಲ ಐತಿ. ಸೊ ಇದ ನಾ ಏನ್ ಈಗ ಹಾಕೊಂಡಿನಲ್ಲ, ಇದ ರೋಡ್ ಗೋಲ್ಡ್ ಗತೆ ಕಾಣತ್ತ, ಇದ ಬಂಗಾರ ಗತೆ ಕಾಣತ್ತ. ನೋಡ್ತಾ ಇರ್ಬೋದು ನೀವ, ಎರಡು ಟ್ಯಾಲಿ ಮಾಡಿ ತೋರಿಸ್ತೀನಿ ನೋಡ್ರಿ. ಹೌದಿಲ್ಲಲೇ ನೋಡ್ರಿ, ಇದು ನೋಡ್ರಿ, ಇದು ನೋಡ್ರಿ, ನೀವ ನೋಡ್ರಿ. ನಮ್ಮ ತಮ್ಮ ಸತ್ಯ ಕೇಳಿಲ್ಲ, ಇದ ಜೋಗಿರ್ ಗತೆ ಕಾಣತ್ತ, ಇದ ಬಂಗಾರ ಗತೆ ಕಾಣತ್ತಲ್ಲ ಎಕ್ಕ ಅಂತೇಳಿ. ಆ ಬಂಗಾರ ಬಾಯಿ ಬಡ ಹೆಂಗೈತ್ ನೋಡ್ರಿ, ನೋಡ್ತಾ ಇರ್ಬೋದು. ಎಷ್ಟು ಕೊಟ್ಟಿಲ್ಲ ಇದಕ್ಕೆ ದೊಡ್ಡ ಮಂಗಲ ಚೈನ್ಕ?
ಏ ಹದಿನೈದು ನೂರು ರೂಪಾಯಿ ಕೊಟ್ಟಿನಿ.
ಹದಿನೈದು ನೂರು ಕೊಟ್ಟ ನೋಡ್ರಿ ಲಾಂಗ್ ಮಂಗಲ್ಯ ಚೈನ್ಕ. ಎಷ್ಟು ಕೊಟ್ಟಿ ಮಂಗಲ ಚೈನ್ಕ, ಶಾರ್ಟ್ ಮಂಗಲ ಚೈನ್ಕ?
ಎಂಟ್ನೂರು ರೂಪಾಯಿ.
ಹ್ಞೂ ನಿದ್ದೆ ಹೊಡಿ ಇಲ್ಲೇ ಬಿಡೋದಾಗ.
ಎಂಟ್ನೂರು ಕೊಟ್ಟಿನಿ ನೋಡ್ರಿ.
ಎಂಟುನೂರು ಕೊಟ್ಟ ನೋಡ್ರಿ. ಸೇಮ್ ಎರಡು ಡಿಸೈನ್ ಸೇಮನ, ಟೈರ್ ಡಿಸೈನ್ ಅಂತಾರೆ ನೋಡ್ರಿ. ಸೊ ಅದ ಡಿಸೈನ್ ನೋಡ್ರಿ, ಹತ್ತಿರದಿಂದ ತೋರ್ಸಕತ್ತೀನಿ. ಬಂಗಾರ ತಾಜೆ ಉಲ್ಟಾ ತೋರ್ಸಕತ್ತೀನಿ ಅದಕ್ಕೆ.
ಹ್ಮ್ ಹ್ಮ್
ಹಾಂ ನೋಡ್ರಿ ಹೆಂಗೆ ಗೋಲ್ಡ್ ಥರನ ಐತಿ, ನೋಡ್ತಾ ಇರ್ಬೋದು.
ಇಲ್ಲಿ ಐತ್ ನೋಡ್ರಿ, ಇದೇ ತರ ಐತ್ ನೋಡ್ರಿ ಅದು.
ಹ್ಞೂ ಇದು ದೊಡ್ಡದು, ಇದು ದೊಡ್ಡ ಅದಾವು. ಆ್ಯಂಡ್ ಇದು ಅಯ್ಯೋ ನೋಡ್ರಿ ಚೆನ್ನಾಗದ ನೋಡ್ರಿ. ಅಂಕರ್ ಇಷ್ಟ ಅದು ಗೋಲ್ಡ್ ಥರನ ಅದಾವು, ಗೋಲ್ಡ್ ಥರನ ಐತಿ. ಎಲ್ಲ ಫಿನಿಶಿಂಗು ಎಲ್ಲ ನೋಡ್ತಾ ಇರ್ಬೋದು.
ಹ್ಮ್
ಈಗ ನಾಲ್ಕು ತಿಂಗಳು ಯೂಸ್ ಮಾಡ್ಯಾಳ ನೋಡ್ರಿ ತಂಗಿ. ಹೆಂಗದವಲ್ಲಿ ಯೂಸ್ ಮಾಡಿ ಎಲ್ಲ
ಚಲೋ ಅದಾವ, ಚಲೋ ಅದಾವ, ಸೂಪರ್ ಅದಾವ.
ಸೂಪರ್ ಅದಾವ, ಚಲೋ ಅದಾವ ಅನ್ ಹ್ಞೂ
ಹ್ಞೂನ್ರಿ, ಬಂಗಾರ ಬಾಯಿ ಬಿಡಿತಾವ ನೋಡ್ರಿ ಹಾಕೊಂಡ್ರ.
ಅದ ಅಂತೀನಿ.
ಇವು ಏನ್ ಜೋಗ್ಯಾರ ಅನ್ನಲ್ರಿ ಇವನ್ನ, ಬಂಗಾರನು ಅಂತಾರ.
ಹ್ಞೂ ಯಾರ ಬಂಗಾರ ಅಂತಂದು ಕೊಳು ಮಾಡ್ಕೊಂಡು
ಹಾ ಹಾ ಕೊಳು ಮಾಡ್ಕೊಂಡ್ ನಮ್ ಕತಿ ಕತ್ತ ಈಚಿಗೆ ಹೊಕ್ಕಾರಿ ಇಂತ ಹಾಕೊಂಡ್ ಹೋದ್ರಿ ಈಗ.
ಈಗ ಅದ ಬಂದೈತಿ. ಈಗ ಯಾಕ ಮೊದ್ಲ ಬಂಗಾರ ಒಂದು ತುಟ್ಟಾಗೈತೆ, ನಾವು ಕೊಳಗ ಹಾಕೊಂಡಿರ್ತೀವಿ.
ಹ್ಮ್ ಅದಕ್ಕೆ ಇದನ್ ತಗೊಂಡಿನ್ ನೋಡ್ರಿ ನಾನು. ಇದನ್ನ ಇದನ್ನ ಹಾಕೊಂಡ್ ಹೋಗಾಕ ಕೆದಿರ್ರಿ, ಅದಕ್ಕ ಅದನ್ನ ತಗೊಂಡ್ಬಿಟ್ಟಿನ್ರಿ ನಾನು.
ಈ ಬಂಗಾರ ತುಟ್ಟಾಗೈತಲ್ಲ ಫ್ರೆಂಡ್ಸ್, ಎಲ್ಲರೂ ಬರೀ ಮಾಂಗಲ್ಯ ಚೈನ್ ಕಳು ಮಾಡ್ಕೊಳಕಂತಾರ. ಸೊ ಹಂಗಾಗಿ ಇದನ್ನು ಈಗ ಬಂಗಾರದ ಅಂತ ಹೇಳಿ ಅನ್ಕೊಂಡು ಯಾರ ಕಳು ಮಾಡ್ಕೊಂಡು ಹೋದ್ರು ಹೋದ್ರ ಹೇಳಕ್ ಆಗೋದಿಲ್ಲ. ಯಾಕಂದ್ರೆ ಮಂದಿ ಈಗ ಜಾಸ್ತಿ ಇಂಥವ ತೊಗೊಳಕಂತಾರ ನೋಡ್ರಿ. ನೋಡ್ತಾ ಇರ್ಬೋದು, ಚಲೋ ಅದ ನೋಡ್ರಿ. ನಂಗೆ ಇಷ್ಟ ಅದು. ತೋರಿಸ್ರಿ ಅಕ್ಕ, ತೋರಿಸ್ರಕ್ಕ, ತೋರಿಸ್ರಕ್ಕ ಅಂತಂದು ಕೇಳ್ತಿದ್ರಿ. ನಾಲ್ಕು ತಿಂಗಳು ಬೇಕಾತ್ ನೋಡ್ರಿ ನೀವು ಕೇಳಿದ್ದು ವಿಡಿಯೋ ಹಾಕಕ್ಕ. ಬಟ್ ಏನು ಮಾಡೋದು, ಟೈಮ್ ಕೂಡಿ ಬರಲಿಲ್ಲ ತೋರ್ಸಕ್ಕ. ನನಗೂ ನೆನಪಾಗಲಿಲ್ಲ ಜಾತ್ರೆ ಗದ್ದಲದೊಳಗೆ ಆಗ ತೋರಿಸ್ಬೇಕು ಅಂತಂದ್ರೆ. ನೆಕ್ಸ್ಟ್ ಜಾತ್ರೆ ಮುಗಿಸ್ಕೊಂಡು ಮತ್ತೆ ಯಾವಾಗ ಬಂದೈತ್ಲೆ? ಬಸವನ ಜಾತ್ರೆ ಮುಗಿಸ್ಕೊಂಡು ಮತ್ತೆ ಯಾವಾಗ ಬಂದೈತಿ? ಕಡೆವರ್ಕ ಬಂದೀವಿ.
ಹ್ಮ್
ಕಡೆವರ್ಕ್ ಬಂದಾಗ ಆಗೂನು ತಂದಿದ್ದೆ.
ನಾ ತಂದಿದ್ದೆ.
ಹಾಂ ತಂದಿದ್ಲನ, ಬಟ್ ಆಗು ತೋರಿಸ್ಬೇಕಂತಂದ್ರೆ ಅದ ಹೇಳಿನಿ.
ನೀನ್ ಇದಕ್ಕ ಮುತ್ತೈದರ್ ಇದ್ದಿಲ್ಲ,
ನಮ್ಮ ಮುತ್ತೈದಾರ ಇದ್ದೆ ಬಿಡು, ಆದ್ರೆ ನೀ ತಂದಿದ್ದೇನ?
ಹಾಕೊಂಡಿದ್ನೇನು? ಹಾಕೊಂಡಿದ್ನಿ.
ಮತ್ತೆ ಯಾವಾಗೊಮ್ಮೆ ತಂದಿಲ್ಲ ಅಂತಂದಿಲ್ಲ, ಯಾವಾಗ ಬಂದಾಗ? ಅವಾಗ ಆಪ್ರೇಷನ್ನಿಗೆ ಬಂದಾಗಲ್ಲ?
ಹ್ಮ್
ಹಾಂ ಹೌದು, ನಮ್ಮ ಅವ್ಗೆ ಆಪ್ರೇಷನ್ಗೆ ಏನು ಬಂದಿದ್ವಲ್ಲ ಫ್ರೆಂಡ್ಸ್, ಅವಾಗ ಆಪ್ರೇಷನ್ ಆಗಿತ್ತಲ್ಲ. ಸೊ ಅವಾಗಾರ ತೋರಿಸ್ಬೇಕು ಅಂತಂದ್ರೆ ಅವಾಗ ತಂದಿಲ್ಲ ಅಂದು ಹಾಸ್ಪಿಟಲ್ ಅಡ್ಮಿಟ್ ಮಾಡಿತ್ತು.
ಏ ತಂದಿದ್ನಿ ಅನ್ಸುತ್ತ ಅವಾಗ. ತಂದಿದ್ನೆ ತಂದಿಲ್ಲ.
ಇಲ್ಲ, ಆಪ್ರೇಷನ್ಗೆ ಬಂದಾಗ ನೀ ತಂದಿಲ್ಲ ಅಂದೆ. ನಾ ಕೇಳಿದೆ ನಿನ್ನ, ಹಿಂಗೆ ವಿವರ್ಸ್ ಕೇಳಕ್ಕಂತಾರಲ್ಲೇ ವಿಡಿಯೋ ತೋರಿಸ್ಬೇಕಂತ ಡಿಸೈನು ತಂದಿನ ಅಂತಂದ್ರೆ, ನಾ ತಂದೇ ಇಲ್ಲ ಅಂತಂದು. ಆಗರ ತೋರಿಸ್ಬೇಕಂತಂದ್ರೆ ಇನ್ನು ಕಡೆವರೆಗೆ ಬಂದಾಗ ಅದ ಹೇಳಿದ್ನಲ್ಲ, ಅವಾಗ ತೋರಿಸ್ಬೇಕು. ಈಗ ನೋಡಿ ಕಸ್ಬರ್ಗಿ
ನೋಡ್ರಿ, ನಮ್ ಪರಕೆ ಸೇವೆ ಮಾಡಾಕತ್ತಾಳ ನೋಡ್ರಿ ಈಕಿ. ಓ
ಯಾವಲ್ಲಿ ಅನ್ನಕ್ಕೆ ತೋರಿಸಿಲ್ಲ ವಿಡಿಯೋ ಒಳಗೆ.
ಅದೊಂದು
ತಾಳಿ ಚೀರಕ್ ಹೆದರಕತ್ತ.
ನೋಡಿ, ತಾಳಿ ಚಿನ್ನ ತೋರ್ಸಿದಂತ ನಮ್ಮ ತಂಗಿ ತಾಳಿ ಚಿನ್ನಗೆ ನೆದರಾಗತ್ತ ಇಲ್ಲ,
ನೆದ್ರ ತೆಗ್ಯದ್ ನೋಡ್ರಿ.
ಹಿಂಗೆ ತೋರ್ಸಕತ್ತಾಳ ಮತ್ತ ಅಂತೀನಿ ನಾನು. ಎಲ್ಲ ಡಿಸ್ಟರ್ಬ್ ಮಾಡ್ತಿಲ್ಲ, ಏನೋ ಮಾತಾಡಕತ್ತಿದ್ದೆ ನಾನು. ನೋಡ್ರಿ, ನಮ್ಮ ತಂಗಿ ತಾಳಿ ಚೆನ್ನಾಗಿ ನೆದರಾಗತ್ತಂತ ನೆದರ್ ತಗದ್ಲು ಬ್ಲಾಗ್ನ್ಯಾಗ. ಎಲ್ಲರೂ ನೋಡಿ ನೆದರ್ ಹಾಕಿರ್ತಾರ ಅಂತೇಳಿ. ಸೊ ಹೆಂಗದ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಅನಂಕರ ಸೂಪರ್ ಅದ ನೋಡ್ರಿ. ಗೋಲ್ಡ್ ಹೆಚ್ಚು ನನಗೂ ಗೋಲ್ಡ್ ಮ್ಯಾಗ ಅಷ್ಟು ಇಂಟ್ರೆಸ್ಟ್ ಅಣ್ಣ ಇಲ್ಲ, ನಾನು ತಗೊಳ್ಳೇನ ಮಾಡ್ಲೇನ ಅಂತ ಅನ್ಸಕತ್ತೈತಿ. ಥರ ಬೇರೆ ಈಗ ಅಲ್ಲಿ ಕಳೋಕೋ ಇಲ್ಲಿ ಕಳೋಕೈತೆ ಅಂತಾರಲ್ಲ, ನನಗೂ ಹಾಕೋನಕ ಮನ್ಸೇ ಇಲ್ಲ. ಇನ್ನು ಮಾಡ್ಸೈತಿ ಹಾಕೋಬೇಕಲ್ಲ ಅಂತಂದು ಹಾಕೋನಕಂತೀನಿ. ಸೊ ನಿಮ್ಗೆ ಯಾರಾರ ಬೇಕು ಅಂತಂದ್ರೆ ನೀವು ಮಂಗಲ ಚಿನ್ನ ತೊಗೋಬೋದು. ಸ್ಕ್ರೀನ್ ಮೇಲೆ ಕಾಣಿಸ್ತಿರೋಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿರಿ, ಓನ್ಲಿ ವಾಟ್ಸ್ಯಾಪ್ ಮೆಸೇಜ್. ಆ್ಯಂಡ್ ಆಯ್ತು, ಇಷ್ಟೇ ಫ್ರೆಂಡ್ಸ್. ಫೈನಲಿ ನೀವು ತೋರಿಸ್ರಿ ತೋರಿಸಿ ತೋರಿಸ್ರಿ ಅಂತ್ರಿ ತೋರಿಸಿದೆ ನೋಡಿರಿ. ಈಗ ನಮ್ಮ ಚಿನ್ನಿ ಮಲ್ಕೊಂಡ್ರೆ ನಾನು ಈಗ ಊಟ ಮಾಡ್ತೀನಿ. ಭಾರಿ ತೆಗ್ದಾಳೆ ಇವನ್ ಎದುರು. ಈಗ ಸಂಜೆ ತಲ್ಲ ಫ್ರೆಂಡ್ಸ್ ಕಸ ಗುಡ್ಸಕತ್ತಾರ, ಹಂಗ ಕಸ ಗುಡ್ಸಕಂತ ನೆದ್ರ ತೆಗೆದ್ಬಿಟ್ಲು, ನೆದ್ರ ತೆಗಿಕತ್ತೀನಿ ಅಂತೇಳಿ. ಸೇಮ್ ಹಿಂಗೆ ಐತೆ ನೋಡ್ಲಿ ಇದು ಡಿಸೈನ್ ಕೆಳಗ.
ಹ್ಮ್ ಹ್ಮ್
ನಮ್ಮ ತಂಗಿದನ್ನು ನಿಮ್ಮಂದಕ್ಕೆ ತಗಲಿ
ಆದ್ರೆ ಇವು ಲಕ್ಷ್ಮಿ ಐತಿ.
ನೋಡ್ರಿ. ನಮ್ಮ ತಂಗಿದು ಇದು ಗೋಲ್ಡ್.
ಅದ್ರಾಗೂ ಬರ್ತಾವ.
ಇದ್ರಾಗ ಏನು ಮಿಡಲ್ ಏನು ಡಿಸೈನ್ ಐತಲ್ಲ ಫ್ರೆಂಡ್ಸ್, ಇದು ಲಕ್ಷ್ಮಿ ಡಿಸೈನ್ ಬಂದೈತೆ ನಡು. ಆ್ಯಂಡ್ ಕೆಳಗಿದೆಲ್ಲ ಸೇಮ ಬಂದೈತಿ. ಈಗೇನು ಲಾಂಗ್ ಮಾಂಗಲ್ಯ ಚೈನ್ದೊಳಗೆ ಮಾಂಗಲ್ಯ ಏನೈತಲ್ಲ ಫ್ರೆಂಡ್ಸ್, ಅದ್ರೊಳಗೆ ಮಾಂಗಲ್ಯ ಈ ಕೆಳಗೆ ಬಂದಿರೋ ಡಿಸೈನು ಸೇಮ್ ಐತಿ, ಮಿಡಲ್ ಬಂದಿರೋ ಸೇಮ್ ಐತಿ.
ಮೇ ಮ್ಯಾಗ ಬಂದಿದ್ದು
ಆ್ಯಂಡ್ ಕಳಸನೂ ಎಲ್ಲ ಸೇಮ್ ಬಂದವು ನೋಡ್ರಿ. ಅದ್ರ ಲಕ್ಷ್ಮಿ ಡಿಸೈನ್ ಏನೈತಲ್ಲ ಇದು ಒಂದು ಅಷ್ಟ ಇಲ್ಲ, ಆಲ್ಮೋಸ್ಟು ಎಲ್ಲ ಗೋಲ್ಡ್ ಥರನ ಐತಿ. ನಮ್ಮ ತಮ್ಮ ಅದ ನಿನ್ನೆ ಹೇಳಕ್ಕಂತಿದ್ದ, ಇದ ಚಲೋ ಇಲ್ಲ ಇದ ಚಲೋ ಐತೆ ಅಂತ ಹೇಳ್ದ ನೋಡ್ರಿ. ಗೋಲ್ಡ್ ಆ ಗೋಲ್ಡ್ ಚಲೋ ಇಂದ ಇಲ್ಲ ಅಂತದು ಒಂದು ತೊಲಿಗೆ ಒಂದು ಲಕ್ಷ ರೂಪಾಯಿ ಆಗೈತಿ.
ಕರನ ಇದು ಕಲರ್ ಹೋಗೈತಿ, ಇದು ಇದು ಕಲರ್ ಹೋಗೈತಿ, ಇದು ಕಲರ್ ಹೋಗೈತಿ
ತೆಳ್ಳಗೆ ತೆಳ್ಳಗೆ ಬಾಳೈತಿ.
ತೆಳ್ಳಗೆ ಭಾಳ ಆಗೈತಿ ಇದು ಆ್ಯಕ್ಚುಲಿ.
ಹೋಗೈತಿ.
ಅಷ್ಟು ತಗೋಬೇಕಾದ್ರೆ ಅಷ್ಟೇನು ಅನಿಸ್ಲಿಲ್ಲ, ಅದು ಭಾಳ ತೆಳ್ಳಗಾಗೈತಿ ಇದು.
ಹ್ಮ್
ಎಂಥ ಚಲೋ ದಿಪ್ಪಾಗಿ ಎಂಥ ಚಲೋ ಯೂಸ್ ಮಾಡಿನಲ್ಲ,
ಕಲರ್ನು ಮಬ್ ಐತಿ ಇದು. ಹ್ಮ್
ಜಾಸ್ತಿ ಇಲ್ಲ ಕೊಂದು ಯಾವಾಗಾರ ಬಂದಾಗ ಹಾಕೊಂಡಿ
ಹ್ಮ್ ಅಷ್ಟೇ ಹಾಕೊಂಡಿ.
ಹ್ಞೂ ಡೈಲಿ ಯೂಸ್ ಮಾಡಿಲ್ಲ ಬಿಡ್ರಿ.
ಮತ್ತು
ಆದ್ರೆ ಒಂದು ಸ್ವಲ್ಪ ಒಂದು ಎರಡು ತಿಂಗಳನ್ನ ಮೂರು ತಿಂಗಳು ನಂದು ತಾಳಿ ಚೈನ್ ಕಟ್ಟ ಇದು ತಾಳಿ
ಹ್ಮ್ ಮತ್ತ ಆದ್ರ ಫೋನ್ ಒಳಗ ಇಷ್ಟ್ ಕ್ಲಿಯರ್ ಕಾಣತ್ತ, ಇಲ್ಲಿ ನೋಡಾಕ ಕಣ್ಣಿದ್ರಿಗೆ ನೋಡಾಕ ಇದಾಗತ್ತ.
ಹ್ಞೂ ಕಪ್ಪಗನ ಕಾಣ್ತೈತೆ ಅದ್ರಾಗ.
ಹ್ಮ್ ಸ್ವಲ್ಪ
ಹೊಲಸ್ ಕುಂತಿರತ್ತಳ.
ಕೊಳ್ಳಂದು
ತೊಳೆದ್ರ ಬಿಡಿ ಅಕ್ಕ, ಇದು ಪ್ರೆಸ್ ತಗೊಂಡು.
ಹ್ಞೂ ಅದನ್ನ ಮಾಡ್ತೀನಿ ಈಗ.
ಹ್ಞೂ ಬಂಗಾರ ಆಕೈತಿ.
ಬಂಗಾರ ಕತೆ ತೊಳೆದ್ರ
ಹ್ಞೂ ಮತ್ತು ಆಸಿಡ್ ಇರ್ತಾರೆ ಏನರ ಸಾಬೂನು ತಿರುಗಿ ಸ್ವಲ್ಪ ಖಾರ ಹಾಕಿ ತೊಳಿಬೇಕು.
ಹ್ಮ್ ಹ್ಮ್ ಆಸಿಡ್ ಇರುತ್ತ.
ಹೌದಾ? ಮತ್ತೆ ಹೆಂಗೆ ತೊಳೆಯೋದು
ಹ್ಮ್
ಅವರು ಬ ಇದು ಇರುತ್ತೆ ಅವ್ರು.
ಬಂಗಾರ ಹೊಕ್ಕತ್ತಿನ ತೊಳೆದ್ರ?
ಹ್ಞೂ ಅಲ್ಲಿ ತೊಳ್ಯಾಕ ಕೊಟ್ರು ಅವ್ರ ಕಡೆನೂ ಬಂಗಾರನ ಹೊಕ್ಕೈತಿ.
ಮತ್ತೆ ಹೆಂಗೆ ನಾವು ಕ್ಲೀನ್ ಮಾಡ್ಕೊಳ್ಳೋದು?
ಹ್ಞೂ ಇದು ನಿಂಬೆ ಹುಳಿ ಹಾಕಿ ತೊಳಿಬೇಕು ನೋಡಿ.
ನಿಂಬಿ ಹುಳಿ ಇಲ್ಲ, ಹೋಗಲ್ಲ ಅದಕ್ಕ.
ಹ್ಞೂ ಅದಕ್ಕೆ ಹೋಗಲ್ಲನ?
ಅದಕ್ಕೆ ಅದಕ್ಕೆ ಹೋಗುತ್ತ.
ಅದ್ರಾಗೂ ಸ್ವಲ್ಪ ಆ್ಯಸಿಡ್ ಅಂಶ ಇರ್ತೈತಿ, ನಿಂಬೆಹಣ್ಣಾಗೂ ಸ್ವಲ್ಪ ಆ್ಯಸಿಡ್ ಅಂಶ ಇರ್ತೈತಿ.
ಅಯ್ಯೋ, ಯಾವ
ನಿನ್ ತಲಿ ಹೋಗಿ ಮಿಜನ್ ಮ್ಯಾಗ ಇಡು.
ನಿನ್ ತಲಿ
ಆಸಿಡ್ ಅಂಶ ಇರ್ತೈತೆ. ಹೊಟ್ಟೆ ಕುಡಿದ್ಯಲ್ಲ, ಕಳ್ಳು ಉರಿತಾವ ನೀನು.
ಸರ್ಚ್ ಮಾಡಿ ನೋಡು ಗೂಗಲ್ನ್ಯಾಗ, ಒಂದ್ ಸ್ವಲ್ಪ ಆಸಿಡ್ ಅಂಶ ಇರ್ತೈತಿ.
ಈಟಿದ್ರೇನೋ ಆಗುಲ್ಲ.
ಅದ ಸ್ವಲ್ಪ ಇರ್ತದ ನಾನು.
ಆ ಸೊಬ್ಕರ್ ಪುಡಿ ಹಾಕು, ಇಟ್ಟಿರ್ತೈತ
ಹ್ಮ್
ಗುರು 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 ಹೇಳ್ತದೆ.
ಅದ್ರಾಗ. ಹಾ,
ಅದ ಓದಿನಿ, ಯಾವ್ದೋ ಒಂದ್ ಪೇಪರ್ದಾಗ ಓದಿದ್ದಲ್ಲೇ ಹೇಳಾಕಂತೀನಿ, ಅದ ನಂಗೆ ನೆನಪೈತಿ.
ನಾವು ಓದಿಲ್ಲ, ಮತ್ತಿದ್ದಿದ್ದು ಹೇಳ್ಬೇಕು.
ಸ್ವಲ್ಪ ಓದಿನ್ಲೇ ನಾನು, ಸ್ವಲ್ಪ ಎದ್ರಾಗ ಯೂಟ್ಯೂಬ್ನಾಗ ನೋಡೀನಿ,
ಅದ್ರಾಗ ಹೆಂಗ್ ಬರ್ತೈತೋ ಭೂಮಿಲಿ ಇದ್ರಾಗ ಬಂದಿರ್ತೈತಿ ಅದು.
ಆ ಉಪ್ಪ ಹಾಕ್ತಿಕ್ಕು, ಉಪ್ಪ ಹಾಕ್ತಿಕ್ಕು.
ಅದ ಪೇಪರ್ನ್ಯಾಗನ ಎದ್ರಾಗ ಯೂಟ್ಯೂಬ್ನಾಗ ಎದ್ರಾಗ ನೋಡೀನಿ, ನೋಡ್ದಲ್ಲೇ ಹೇಳಾಕಂತೀನಿ ಆ್ಯಸಿಡ್ ಅಂಶ ಇರ್ತೈತಿ ಅಂತೇಳಿ ನಿಂಬೆ ಹಣ್ಣಿನೊಳಗೆ. ಸೊ ನೀವು ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ತಂಗಿ ಇಲ್ಲ ಅನ್ನಕತ್ತ.
ಹ್ಮ್ ನಾ ಇಲ್ಲ ಅಂತೀನಿ ನೋಡು. ಯಾಕಂದ್ರೆ ಅದ ಪ್ರಕೃತಿಯಿಂದ ಭೂಮಿಯಿಂದ ಬೆಳೆದಿರೋದು.
ನಾನು ಪ್ರಕೃತಿಯಿಂದನ ಬಂದೈತಿ, ನ್ಯಾಚುರಲ್ ನ್ಯಾಚುರಲ್ ಆ್ಯಸಿಡ್ ಅಂಶ ಅಂತ ಹೇಳಿರೋದು ನಾನು.
ಹ್ಮ್ ಆ ಅದಕ್ಕಿಲ್ಲ ಅಂತೇಳಿ ನಾವ್ ಅಂತೇವಿ, ನೀವು ಹೇಳ್ರಿ, ನಿಮ್ಮ ಅನಿಸಿಕೆ ಹೇಳ್ರಿ.
ನಾನು ನಾನು ಐತಂತ ಅಂದ್ ಹೇಳ್ತೀನಿ, ಒಂದು ಪರ್ಸೆಂಟ್ ಅಷ್ಟು ಐ ಐತೆ ಅಂತಂದ್ರೆ ಒಂದು ಪರ್ಸೆಂಟ್ ಅಂತ ಸ್ವಲ್ಪ ಇರ್ತೈತಿ ಅಂತ.
ನಾ ಅಟ್ಟು ಇಲ್ಲ ಅಂತೀನಿ ನೋಡು.
ಎಲ್ಲೇ ಹೋಗಿ ಎಲ್ಲೇ ಹೋಯ್ತು ನೋಡ್ರಿ, ಮಾಂಗಲ್ಯ ಚೈನ್ ಡಿಸೈನ್ ತೋರ್ಸಕ್ ಹೋಗಿ ಮಾತು ಎಲ್ಲಿಗೆ ಹೋದು.
ಹ್ಮ್
ಸರಿ, ಅವಾಗ ಊಟ ಮಾಡ್ತೀನಿ.
ಊಟ ಊಟ ಉಂಡ್ ಉಂಡ್ ಉಂಡಾರ ಯಾರು ಮುಂದಿಗ್ಯಾರ?
ಬಜ್ಜಿ ತಿಂದು ಬಂದೀನಿ,
ಅದಕ್ಕ ಬಜ್ಜಿ ತಿಂದ್ ಬಂದು ಇವತ್ತು ಈ ಸಬತ್ ಐತಿ.
ಹ್ಮ್
ಊಟ ಉಂಡಾರ ಯಾರು ತೆಗಿಲ್ಲ ಉಣ್ಬೇಡ.
ನೀನ ಉಣಿಸ್ಬೇಕಂತ ಈಗ ಹಂಗಾದ್ರೆ.
ಏಯ್, ನಾ ಉಂಡೇ ಇಲ್ಲವ.
ಏನ್ ಡಬ್ಬಾ?
ತಗೋ ಡಬ್ಬ ಕೇಳಿದ್ರಲ್ಲ, ಖರ್ಜೂರ ಹಣ್ಣಿನ ಡಬ್ಬ ನೀನು
ಕೇಳಿದ್ದೆ ಅಲ್ಲಿ ನೀನು.
ನಾನಿಲ್ಲಪ್ಪ, ನಾನ್ ಕೇಳಪ್ಪ.
ಕೇಳಿದ್ದೆ ತಗೋ.
ಕೇಳಿ.
ಮುಗ್ದೈತಿ.
ನೋಡ್ರಿ, ತಿರುಪತಿಯಾಗಿದ್ದ ತಂಗಿಗೆ ಏನೇನು ತೊಗೊಂಡೈತೆ ಅಂತ ತೋರಿಸಿದ್ದಿಲ್ಲ, ಡಬ್ಬೆ ಹಾಕೊಂಬಂದ್ಬಿಟ್ಟೇನಿ. ಇದು ಒಂದು ನಿಂದಲೆ, ಒಂದು ನಿನಗೊಂದು,
ನಿಂದು ನಿಂದು ಅಲ್ಲೇ ಇಟ್ಟು ಬಂದಿ.
ತಗೋರಿ ಚಿನ್ನಿಗಿದು ನಂದು ಹಾಕ್ಕೊಂತೀನಿ.
ಇದು ನಂಗೂ ಕೊಡು, ಇದನ್ನ
ನಂದಿದು
ಯಾವ್ದು?
ನಮ್ಗೆ ಒನ್ ವಿ ಒನ್ ವೀಕ್ ಕೊಡೋದನ್ನ ಇದನ್ನ ಇತ್ತು.
ನೋಡಲ್ಲೇ.
ಏಯ್ ಇದನ್ನ ತಗೋರಿ, ಒನ್ ವೀಕ್ ತಗ. ಆಕೆ ದೊಡ್ಡ ಹಿರಿಯ ತಗೊಂಡ್ ಏನು ಮಾಡ್ತಿ?
ಅದನ್ನ ಕೊಡು, ಅದನ್ನ ಕೊಡು, ಚಂದ ಆಗತ್ತದ.
ಅನ್ನಿಲ್ಲ ಯಾಕೆ ನಾನು ಅನ್ನಿಲ್ಲ. ಇನ್ನೊಂದು ತಗೋ ಯಾಕ, ಇನ್ನೊಂದು ತಗೋ ಯಾಕ ಅಂದ್ರ ನಾನು ಯಾಕಂದಿ?
ಅಷ್ಟು ದೊಡ್ಡದು ಹಾಕ್ತೀನಿ ಆಕಿಗೆ ಚಿನ್ನಕ್ಕಗ.
ಹಾ.
ಎಲ್ಲಿ ನೋಡ್ತೀನಿ ಕೊಡಿ ಇಲ್ಲೇ ನಿನ್ನ ಅವನ.
ಇಂಥದ್ದು ಕೊಟ್ಟಿನಲ್ಲಿ ನಿನಗೆ ಒಯ್ದಿಯಲ್ಲ,
ಇಲ್ಲ, ಆಕಿಗೆ ಕೊಟ್ಟಿಲ್ಲ ಫಸ್ಟ್ ಹೇಳ್ತೀನಿ.
ಹೋಗ್ಯದ ಅದಕ್ಕೆ ಇದಾಗೈತೆ, ಅದೆಲ್ಲ ಮಬ್ಬಿಗೈತಿ.
ಮತ್ತೆ ತಗೊಂಡ ನೋಡು,
ಹ್ಮ್
ಅದಕ್ಕೆ ತಗೊಂಡಿ ನಾ ಈಗ ಇನ್ನೊಂದು.
ತಗೋ ಕ್ಲಿಪ್.
ಅವುಗ.
ಅವು ಇಲ್ಲ, ಅವನು ಅವ ಒಲ್ಲೆ ಅಂದಲ್ಲ ಇಂಥವು.
ನಂಗೂ ನಾನು ಈ ತರ ಕ್ಲಿಪ್ಪ ಇಡಲ್ಲ,
ಬರ್ತಾ ನೋಡಿ, ಹಿಂಗೆ ಹಿಂಗೆ ಏರ್ಸಿ ಹಿಂಗೆ ಅಕ್ಕೋ ಚಂದ ಕಾಣತ್ತೆ.
ಒಟ್ಟ ಇಟ್ಟಿಲ್ಲ. ಅವಾಗ ಅವಾಗ ಟೆಂತ್ ಹೋಗುವಾಗ ಅಷ್ಟ ಇಟ್ಟಿರೋದು ಬಸ್.
ಹ್ಞೂ ಈ ಚಿನ್ನಕ್ಕಗ ಇನ್ನೂ ಸ್ವಲ್ಪ ಗೋಣಿ ಏನೋ ಸ್ವಲ್ಪ ಮ್ಯಾಕ್ ಕೇಳ್ಬೇಕು.
ಇವನ್ ಇಟ್ಕೊಂತೇನ?
ಅಲ್ಲ, ಇನ್ನೂ ಸ್ವಲ್ಪ ಗೋನ್ ಮ್ಯಾಕ್ ಕೇಳ್ಬೇಕು ಅಂದ್ರೆ ಚಂದ ಆಗತ್ತೆ ಇದು ಕೊಳ್ಳಾಗ.
ಎಲ್ಲವ
ಹೌದದು,
ಇನ್ನ ಗೋನ್ ಮ್ಯಾಕ್ ಇದ್ದಿಲ್ಲ ಎಲ್ಲ ಚಿನ್ನಿದು.
ಇನ್ನೂ ಸ್ವಲ್ಪ ಕುತ್ತಿಗ್ದಾಗತ್ತೆ.
ಹಂಗಲ್ಲ, ಹಿಂಗ ಆಗ್ಬೇಕಿದು.
ಹ್ಞೂ
ಅಂದ್ರೆ ನೋಡಲ್ಲ ಎಷ್ಟ್ ಚಂದ ಅನ್ಸುತ್ತೆ, ಹಿಂಗ ಆಗ್ಬೇಕು.
ಹ್ಞೂ
ಮತ್ತ ಹಂಗ ಆಗ್ಬೇಕದು.
ಹಾ, ಇದು ಈಗ ಹಿಂಗ್ ಬೀಳುತ್ತೆ ಈಗ.
ಹೌದನ?
ಬಡ್ಡೆಗೆ ಹಾಕೋ, ಫುಲ್ ಬಡ್ಡಿಗೆ.
ಅಂದ್ರ ಬಡ್ಡಿ ಹಾಕಿದ್ರು ಅದ ಹಣೆ ಬರ.
ಇಲ್ಲ ಬರ್ತೈತಿ, ಬಾ ಕುತ್ತಿಗುನ ಆವರ್ದ ಚಂದ ಆಗಲ್ಲ.
ಹಿಂಗ ಏ ಎಲ್ಲಿ ಸರ ಹಾಕೋತಾರ ಇಲ್ಲ, ಹಂಗಾಗ್ಬೇಕಿದು ಈಗ.
ಹಂಗಾಗ್ಬೇಕು.
ಈಗ ಹೆಂಗಿದ್ರು ನೀವು ನಿನ್ ಕಡೆ ಒಂದ್ ಇಂಥದ್ದು ಐತೆ, ಈಕಿಗೊಂದು ಆಗತ್ತಂದ ನಮಗೊಂದು ಆಗತ್ತ ಅಂತೇಳಿ
ಆಕಿನ್ ತಾಲಿಲ್ಲ ತಾಳಲ್ಲ, ಆಕಿನ್ ತಾಳ ಇಲ್ಲ.
ಆಕಿಗೆ ಕೊಟ್ಟಿನ್
ತಗೊಂಬಂದೆ.
ನನ್ ತಾಲೆ ಇದ್ದಿದ್ವ ಅವು ಇದಾಗೈತಿ, ಕಲರ್ ಹೋಗೈತಿ ಒಟ್ಟು
ಕೇಳಾಕಿಗೆ, ಅವಾಗ ಕೊಟ್ಟಿನ ನಾನು. ಆಕಿನೇ ಎಲ್ಲ ಹಾಕೊಂಡ್ ಹಾಕೊಂಡ್ ಹಾಳು ಮಾಡ್ಯಾಳ, ನಾನು ಹಾಕೊಲಿಲ್ಲ ಜಾಸ್ತಿ ಅದನ್ನ.
ಕಲರ್ ಹೋಗೈತಿ ಅದು.
ನೋಡಿ ಹಿಂಗ ಇರ್ಬೇಕು ನನಗೆ, ಅಂದ್ರೆ ಚೆನ್ನಾಗತ್ತೆ.
ಚಂದ ಐತಿ, ನನ್ನ ಕಡೆನೂ ಒಂದ್ ಐತಿ ಇಂಥದ್ದು
ಇದನ್ನ ನಾನು ಕೊಟ್ಟು ಬಿಡಂದೆ ನಾನು.
ಇನ್ನೊಂದು ತಗೋ ನೀನು ಅಲ್ಲಿ ಬನಶಂಕರಿ ಜಾತ್ರೆಗ ನೋಡ್ಕೇನು ಬರ್ತಾಳ ಅಲ್ಲಿ.
ನಂಗೆ ನೋಡೇ ಇಲ್ಲ, ತೊಗೊಂತಿದ್ದೆ ಬನಶಂಕರಿ ಜಾತ್ರೆಯಾಗ.
ನೋಡ್ರಿ
ನಾ ಇನ್ನ ಹೋಗೋಣ.
ಹುಡುಕಿ ಹುಡುಕಿ ಸಾಕಾಗಿ ನಾನು.
ನೋಡ್ರಿ.
ಇಬ್ರು ಜಗಳ, ಮೂರು ಮಂದಿ ಜಗಳ ಹಚ್ಚಿದ್ವು. ನೀನಿಲ್ಲ ಎದಕ್ ತರಕ್ ಹೋಗಿದ್ದೀವಿ ಅಂದ್ರೆ ಚಂದಕ್ ಬಿಟ್ಟಿದ್ನೆಲ್ಲ ಅಲ್ಲಿ.
ತಗೋ ತೊಗೊಂಡೋಗ್ ಹಾಳಾಗ್
ಅಲ್ಲಿ ಇಟ್ಟು ಪೂಜೆ ಮಾಡ್ತೀನಿ ಅವನ್ನ ನೀನು.
ಇವು ಇವು ಇದು ಏನದು ಉದನ್
ತೊಗೊಂಡೋಗ್.
ನೋಡ್ರಿ ಸರ್, ನೋ ನೋಡ್ರಿ ಸರ್, ಸರ್ ಜಗಳ ಮಾಡಕತ್ತಾರ.
ಕಡ್ಡಿ ಮತ್ತ ಬತ್ತಿ ಕುಂಕುಮ ಐತಿ ನಾ ತಗೊಂಡ್ಕೊಳ್ಳೇನು?
ತಗೋ ಚಿನ್ನಿಗೆ
ಹಂಗಲ್ಲ, ಅಲ್ಲೇ ಇಟ್ಟು ಪೂಜೆ ಮಾಡ್ತೀನಿ ಮಾಡ್ಲಿಲ್ಲ ಅಂದೆಲ್ಲ.
ಚಂದ ಐತ. ಈಗ ನಾ ಮೊರಮಕ್ ಹಾಕೋನು ಮೂರು ಮಂದಿ
ಇವು ಇವು ಇದು ಸಪ್ಪಿ ಹೋಗುತ್ತೆ ಏನಿತ್ತು ಮುತ್ತಿನ.
ಹೋಗುತ್ತೆ ಅನ್ಸುತ್ತ. ದಿನ ಏನು ಹಾಕೊಳಂಗಿಲ್ಲಲ್ಲ ನಾವು, ದಿನ ಹಾಕೊಂಡ್ ಸೊಕ್ಕ
ಹ್ಮ್ ಇವು ಯಾಕೆ ಇದು ವೇರಿಯೇಷನ್ ಆಗತ್ತೆ ನಾ
ಮುತ್ತು ಸುಲಿತೈತೆ ಅನ್ಸುತ್ತದು. ಒಂದ್ ತಟಗ ಆದ್ರೆ ಏನಾಗೋಲ್ಲ ನಿನಗೆಲ್ಲ ಪರ್ಫೆಕ್ಟಾಗಿ ಕುಂದಿರ್ಬೇಕು ನಿನಗೆ. ಇದು ಇದನ್ನ ಹಾಕೊಂಡಾಗ ತಾಳಿ ಹೊರಗೆ ಹಾಕೋಬಾರ್ದು, ಒಳಗೆ ಹಾಕೋಬೇಕು. ಅಂದ್ರೆ ಅದು ಈ ಸರಕ್ ಲುಕ್ ಬರ್ತೈತಿ. ಹಿಂಗ ನೋಡು ಚಂದ ಕಾಣತ್ತ.
ಸರ ಬಂದ ಕಾಣಿಸ್ಕೊತ ಅಡ್ಡಾಡ್ಬೇಕ.
ಹೌದು, ಈ ಸರ ನಮಗೆ ಅಷ್ಟ ಲುಕ್ ಕಾಣ್ಬೇಕಂತಂದ್ರೆ ಈ ಸರ ಹಾಕೋ. ಇಲ್ಲ ಕೊಳಗಿದ್ದು ಅಷ್ಟು ಇದ್ದು ಇದ್ದು ಬಂದಿದ್ದು ಎಲ್ಲ ಅಷ್ಟು ಹೊರಗೆ ಸುರ್ಕೊಂಡು
ಅಂದ್ರೆ ಅವಕುರ್ ಜೊತೆ ಹೆಂಗ್ ಕಾಣುತ್ತಾ ಅಂತೇಳಿ ಟೆಸ್ಟ್ ಮಾಡ್ಬೇಕಿದನ್ ಈಗ.
ಇದನ್ನ ಹೆಂಗ್ ಹಾಕಿದ್ರಿ?
ಹೆಂಗ ಆಗ್ತಾರ ನಂಬ.
ಕಿವ್ಯಾನ ನೋಡ್ತೀರಿ.
ಹೆಂಗೈತ್ಲೆ ಸರ?
ಚಂದ ಐತಾ?
ಅನ್ವಿತಾಗೊಂದ, ನನಗೊಂದ, ನಿನಗೊಂದ, ಸುಮಿತ್ರಾಗೊಂದ ತಗೊಂಡ.
ಯಾಕ ಚಂದನ ಇಲ್ಲ ಸರ, ಇದು ಚಂದ ಐತಿ.
ಏನ್ ಹಂಗಿದ್ರ ನಂಗೆ ಕೊಟ್ಬಿಡ, ನಮ್ಮ ಮನ್ವಿ ತಗಕೈತಿ, ಸುಮ್ನೆ ಇದನ್ ಮಾಡ್ಬೇಡ ನೀನು.
ಏಯ್ ತಗೊಂಡೋಗು ತಗೊಂಡೋಗು ತಗೊಂಡೋಗು.
ನಿನ್ನ ಕಡೆನೂ ಒಂದ್ ಇರ್ಲ,
ಆಕಿಗೆ ಇಷ್ಟ ಇಲ್ಲ ಅಂತ ಇಷ್ಟ ಇಲ್ಲಾರ್ದು.
ಅನ್ವಿತಾಗ ಹಾಕ್ತಿ.
ಹ್ಮ್ ನಾನು ನನ್ನ ಮಗಳು ಮ್ಯಾಚಿಂಗ್ ಅಕ್ಕಿ ಬಿಡು.
ಆಕಿಗೆ ಹಾಕ. ಹ್ಮ್
ನಾನು ನನ್ನ ಮಗಳ ಮ್ಯಾಚಿಂಗ್ ಹಾಕಿ
ಹಾ ಹಾಕೈತ್ ಬಿಡಿ ಅಕ್ಕ, ಇರ್ಲಿ.
ಅಯ್ಯಯ್ಯೋ,
ನಾ ಹಾಕಿ ಹಾಕಿದ ಮಗಳು ಮ್ಯಾಚಿಂಗ್ ಹಾಕದ.
ಇರ್ಲಿ ಯಾಳ ತಗರಿ ಅವ ಅಂತ
ಈ ಸರ ಅಷ್ಟ ತಗೊಂತ್ಯಾ ನೀನು?
ಹ್ಮ್
ಹಾಂ ತಗೋ, ಬೇಸ್ಟ್ ಮಾಡಿದ್ರಲ್ಲ,
ಅಕ್ಕಿ ನೋಡಿ ಚಂದ ಇಲ್ಲ ಅಂತ.
ಚಂದಿಲ್ಲ ಅಂತ ಕೊಟ್ಲು ನೋಡ್ರಿ, ತಗೊಂಡಂತ ತಗೊಂಡ್.
ಆಕಿಗೆಲ್ಲ ಗೋಲ್ಡ್ ಹೇಳ್ತಾಳ ನೋಡ್ರಿ. ಏ ಎದರ್ದೋಗಿ ಎದ್ರ ನಾ ಹೇಳಿಲ್ಲ, ಆಕಿಂದ ಗೊತ್ತೈತೆ ನನಗೆ.
ಹಂಗ ಅಲ್ಲ ನಾನು.
ಏ ಎದ್ರಂದೋಗಿ ಎದಕ್ ಹಾಕಿ ನೀನು? ಇದ್ರದ್ದು ಅಲ್ಲದು ಕೊಡೋದ ಆಳಿ.
ಅಲ್ಲ, ಮೊದಲ ಒಲ್ಲೆ ಅಂತ ಕೊಟ್ಲು.
ಹ್ಮ್ ಹ್ಮ್ ಅಯ್ಯ, ತೋದಕ್ಕಿ ನೋಡು ಆಕಿಗ. ಆಕಿ ಗೊತ್ತಿಲ್ಲಾರ್ದಂಗ ತೋದಕ್ಕ.
ತಗೊಂಡ್ ಹೆಂಗ್ ತಗೊಂಡಾಕಿ ನೋಡ್ದೆ. ತಗೊಂಡ್ ಹೋಗ್, ತಗೊಂಡ್ ಹೋಗಿ ಹೆಂಗ್ ತಗೊಂಡಾಕಿ ನಾನು ಇಲ್ಲೇ ಇರ್ತೀನಿ.
ಮತ್ತು ಯಾಕೆ ಚಂದಿಲ್ಲ ಅಂತ ಒಳಗ್ ಕೊಡ್ಬೇಕಾಕಿ ನೀನು. ಆಕೆ ಹಂಗಾರ ತಾಯಿಲ್ಲ ಮನೆದಾಗ ಬರ್ತಂತ ತಗೊಂಡ್ಲಕ್ಕಿ.
ಹ್ಮ್
ಆಕಿ ಡೈಲಾಗ್ ಹೆಂಗಿರ್ತಾವ ಅಂತೀನಿ
ಪರೀಕ್ಷೆ ಮಾಡಿದ್ದೀನಿ ಅಕ್ಕಿನ.
ಹ್ಮ್
ಹೌದ್. ನಾನೇನ್
ನಾವ್ ಅಲ್ಲಿ ನೋಡ ಈಗ ಇಸ್ಕೊಂತಾರ ಏನ್ ಮಾಡ್ತಾರ ಅಂತಂದ.
ಹ್ಮ್ ಆಕಿಗೆ
ಹ್ಮ್
ಮತ್ತ ಅಲ್ಲ,
ಆಕ್ಚುಲಿ ಹೊಸ ಐಟಮ್ ಯಾವುದು ಕೊಡ್ಬಾರ್ದು, ಸೆಕೆಂಡ್ ಹ್ಯಾಂಡ್ ಐಟಮ್ ಕೊಡ್ಬೇಕು ಆಕಿಗೆ.
ಕೊಡ್ರಿ ಅದ ಇದ್ರಾಗ ಹಾಕೊಂತೀನಿ ನಾನು.
ಸೆಕೆಂಡ್ ಹ್ಯಾಂಡ್ ಕೊಡಂದಿಲ್ಲ ಹಂಗಾರೆ ಇವ್ನ ಯೂಸ್ ಮಾಡಿ ಕೊಡ್ತೀನಿ
ಹಾ,
ಹ್ಮ್ ಹೌದು.
ಕೊಡು.
ಯೂಸ್ ಮಾಡಿ ಅಲ್ಲ ಲೆಕ್ಕೋತಿ ಈಗಾಗಲೇ.
ಹ್ಞೂ, ಯೂಸ್ ಮಾಡೀನಿ.
ಹಾ,
ಡಬ್ಬೆ ಡಬ್ಬೆಗೆ ಇಟ್ಟಿದ್ದು, ಡಬ್ಬೆಗನ ಅದ. ಯಾವ ತೆಗದೇ ಇಲ್ಲ ನಾನು.
ಹೌದ ನೋಡಿ, ನಾನು ಹಾಕೊಂಡಿದ್ದ.
ಎಲ್ಲ ಎಲ್ಲಿ ಹಾಕೊಂಡ? ಒಮ್ಮೆ ಹಾಕೊಂಡಿಲ್ಲ ನಾನು, ಮೊರಮ್ಗೆ ಹಾಕೋಬೇಕಂತಂದು.
ಯಾಕ ಅವು ಕೂಲ್ ನಮ್ಮ ಕೂಲ ಏಸದವ, ಆ ಉಸುರು ಕೂಲ್ ಹೋಗ್ಕೋ ಅದ್ರಾಗ.
ಯವ್ವ, ಇದ್ರ ಎಣ್ಣೆ ಹಚ್ಕೋಬೇಡ. ಗಾಂದಾಗ ಕೊಬ್ಬರಿ ಎಣ್ಣೆ ಹಾಕ್ಸ್ಕೊಂಡ್ ಬರ್ತೈತಲ್ಲ ಕೊಬ್ಬರಿ, ಆ ಎಣ್ಣೆ ಹಚ್ಕೋಬೇಡ, ಕೂದಲು ಉದುರ್ತಾವ. ನನಗೆ ಉದುರ್ತಾವ ಎಣ್ಣೆ ಹಚ್ಚಿದ್ರ.
ಯಾರು?
ಗಾಂದಾಗ ಕೊಬ್ಬರಿ ಹಾಕ್ಸ್ಕೊಂಬಂದು ಎಣ್ಣೆ ತರ್ತೀವಲ್ಲ, ಆ ಎಣ್ಣೆ ಹಚ್ಚಿರ ನನ್ನ ಕೂದಲು ಅಯ್ಯೋ ಅಯ್ಯೋ ದಿನ ಉದ್ರಕ್ಕಿಂತ ಹೆಚ್ಚು ಉದುರ್ತಾವ.
ಹ್ಮ್ ಹೌದು, ನಾನು
ನೀ ಆ ಆ ಎಣ್ಣೆ ಹಚ್ಚ ಹಚ್ಚೇ ಉದ್ರವ ಅನ್ಸತ್ ನೀನು.
ಅದನ್ನ ಹಚ್ತೀನಿ, ಅದನ್ನ ಹಚ್ತೀನಿ ನಾನು.
ಆ ಎಣ್ಣೆ ಹಚ್ಚಕ್ ಹೋಗ್ಬೇಡ ಇನ್ನ.
ಯಾಕಂದ್ರೆ ಹುಳ ಪಳ ಎಲ್ಲ ತಿಂದಿರುತ್ತ ಕೊಬ್ಬರಿ.
ಹ್ಞೂ, ಅದ್ರಾಗ ಏನೋ ಅಂಶ ಅಷ್ಟು ಇರಂಗಿಲ್ಲ, ಮತ್ತು ಅದು ಫಿಲ್ಟ್ರಾಗಿ ಬಂದಿರಂಗಿಲ್ಲಲ್ಲ ಅದಕ್ಕೆ.
ಮುಂದೆ ಹಾಕೊಂಡು ನೋಡೇ ಬಿಡ್ತೇನೆ.
ಬರ್ತೈತೆ ತಳ
ತಳಕಾಗ್ಬೇಕದು ಮುತ್ತು.
ತಳ. ಏ ಮುತ್ತು ತಳಗಾಗಬೇಕದು, ಉಲ್ಟಾ ಕೊನಕತ್ತಿ.
ಹ್ಮ್
ನನ್ನ ಚಂದಾಗೈತಾ? ಇಷ್ಟ ಹಾಕೊಳೋದು
ಎಸಿ ಆಗೈತೆ ಅದು.
ಎಶ್ ಹಾಕೊಂಡಿ ಅದು ಸ್ವಲ್ಪ ಹೆಂಗೆ ಹಾಕೋತಾರ ಇಲ್ಲಿ ಇಲ್ಲಿ ಅಷ್ಟೇ ಹಿಡ್ದು ಹಿಂಗೆ ಹಾಕೊಳೋದಲ್ಲ, ಇವ್ನ ಹಿಂಗೆ ತಗೊಂಡ್ ಹಿಂಗೆ ಹಾಕೋತಾರ.
ಏ, ನಾನ್ ಬರ್ತಾವ ಇಲ್ಲ ಅಂತ ನೋಡಿದೆ, ಜಡಿ ಹಾಕೊಂಡ್ ಬುಡಕ.
ಹ್ಞೂ, ಎಲ್ಲೈತೆ ಅಲ್ಲಿ ಸಿಗಿಸ್ಕೋತಾರನ ಹಣೆ ಬರೋ ಹೊತ್ತ
ಇವತ್ತು ಹಾಕೊಂಡಾಳ, ಇವತ್ತು ಹಾಕೊಂಡಾಳ.
ಅಲ್ಲೇವ ನಾನು ಇವತ್ತು ಹಾಕೊಂಡ ನೆಟ್ಟಗೆ ಹಾಕೊಂಡಿಲ್ಲ ನೋಡ್ರಿ ಕ್ಲಿಪ್. ಕಿಚ್ಗಿರ್ ಬರೋಣ ವಲ್ರದ ಬೇರೆ ಕಡೆ ಒತ್ತಿ.
ಬಂತಲ್ಲ ಚಾಟ ಅಂತಲ್ಲ.
ಚಿನ್ನಿದದ ಚಿನ್ನಿದಿದ್ರ ಹೇ ಕೊಡ್ರಿಲ್ಲ, ಏನೆಲ್ಲ ಡಿಫ್ರೆಂಟ್ ಅದ ಕೊಡ್ರಿಲ್ಲೇ ಕೊಡ್ರಿಲ್ಲ ಮಾಡ್ತಿದ್ಲಕ್ಕಿ. ಮಕ್ಕೊಂದ ಆಕಿ ಮುಕ್ಕೊಂದ ತೋರ್ಸಕತ್ತಿ ನೋಡ್ ನಾನು. ಚಂದಾಗ ಆಕಿಗೆ ಚಂದಾಗತ್ತ, ನಮಗೂ ಚಂದಾಗತ್ತ.
ಹ್ಞೂ, ಆಕಿ ಚಂದ ಆಕೈತೆ.
ಅದೇನು ಅವಳದ್ದು ಎಲ್ಲ ಸೀರೆಗೂ ಹೊಂದತ್ತ.
ಹ್ಮ್
ಅವನ್ ಬಾಯಾಗ ಇಟ್ಕೋಬಾರ್ದಕ್ಕಿ.
ಹ್ಮ್ ಆತ್ ನೋಡ್.
ಹ್ಞೂ, ಚಂದಾಗೈತ.
ಮಾಡಕತ್ತ.
ನಮ್ಮಳ ಮುಕ್ಕೊಳಕತ್ತಾಳನ.
ಇಲ್ಲ.
ಬಾ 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 ಬಾ.
ಓಲ್ ಬರ್ರಿ ಓಲ್ ಬರ್ರಿ, ಉಣ್ ತೊ ಉಣ್ ತಗೋರಿ, ಉಣ್ ತಗೋರಿ, ಅವನ್ನೆಲ್ಲ ತಗೋರಿ, ಉಣ್ ತೊ ಉಣ್ ತಗೋರಿ.
ಹ್ಮ್ ನಾನು ಇವ್ ನಾಳೆಗೆ ಹಾಕು.
ಹ್ಞೂ, ತಗೋರಿ.
ನೀರ್ ಕುಡಿಸ್ತು ನೀರು.
ನೀರು ತೊಂಬಾಕಿ ಕುಡಿಯಾಕ.